ನೀವೀಗಿಲ್ಲಿ ನೋಡ್ತಿರುವಂಥದ್ದು bamboo tree. Bamboo tree bamboo ಅಂತ ಹೇಳ್ತಾರೆ ನೋಡಿ. ಅದು ಒಂದೆರಡು ಮೂರು ಮಳೆ ಬೀಳ್ತಿದ್ದಂಗೆ ಈ ಥರ ಅದ್ರ ಬುಡದಲ್ಲೆಲ್ಲ ಕಳಲೆ ಅಂತ ನಾವು ತಿಂತೀವಲ್ಲ, ಕಳಲೆಯ ಒಂದು ಬ್ಯಾಂಬುದು ಮೊಳಕೆ ಶುರು ಆಗುತ್ತೆ. ಇದು ಒಂದೂವರೆ ಅಡಿ ಬಿಡ್ತಿದ್ದಂಗೆ ಅದರೊಳಗೆ ಆ ಕಳಲೆ ತೆಕ್ಕೊಂಡ್ಬಿಡ್ಬೇಕು. ಆ ನಂತರ ಅದು ಬಲ್ತು ಈ ಥರ ಬ್ಯಾಂಬು ಆಗ್ತಾ ಹೋಗುತ್ತೆ. ಈಗಾಗಲೇ ನೋಡಿ ಶಿವಮೊಗ್ಗ ಅಂತಲ್ಲ ಎಲ್ಲ ಕಡೆನೂ ಮಳೆ ಆಗ್ತಿರೋದ್ರಿಂದ ಬಹಳಷ್ಟು ಕಳಲೆಯ ಮೊಳಕೆ ಆರಂಭ ಆಗಿದೆ. ಇದು ಯಾಕೆ ಎಷ್ಟು ಕಳಲೆ ತಿಂದರೂ ಕೂಡ ಇಷ್ಟು ಬೊಂಬು ಇರುತ್ತೆ ಅಂದರೆ, ಕಳಲೆ ಅದು ಒಂದು ನಿಗದಿತ ಅವಧಿಯೊಳಗೆ ಕಿತ್ಕೊಂಡ್ರೆ ಮಾತ್ರ ಕಳಲೆ, ಆಮೇಲೆ ಗಟ್ಟಿ ಅದು ಬಲ್ತ ಮೇಲೆ ಅದು ತಿನ್ನಕ್ಕೆ ಆಗಲ್ಲ. ಹಾಗಾಗಿ ಮನುಷ್ಯ ತಿನ್ನಕ್ಕೂ ಒಂದಿಷ್ಟು ಕಳಲೆ ಆಗಿ ಆ ನಂತರದೆಲ್ಲ ಬ್ಯಾಂಬುಗಳ ಒಳ್ಳೆ ಒಂದು ಫರ್ನಿಚರ್ ಪ್ರಾಡಕ್ಟ್ ಆಗಿ ಮರ ಮುಟ್ಟುಗಳ ಪ್ರಾಡಕ್ಟ್ ಆಗುತ್ತೆ ಇದು. ಇದು ಸುಮಾರು 40-50 ಅಡಿ ತನಕನೂ ಈ ಮರ ಬೆಳೆಯುತ್ತೆ. ಈ ಮೇಲಿರೋಂಥ ಕಡ್ಡಿನೆಲ್ಲ ಬೆತ್ತದ್ದು ಪ್ರಾಡಕ್ಟ್, ಬೆತ್ತದ ಚೇರು, ಬೆತ್ತದ ಸೋಫಾ ಹೀಗೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಬಳಕೆಗೆ ಬರುತ್ತೆ. ತುಂಬ ಗಟ್ಟಿ ಇದು, ನೂರಾರು ವರ್ಷ ಆದರೂ ಇದ್ರದ್ದು ಬೆತ್ತದ ಚೇರು, ಬೆತ್ತದ್ದು ಜೋಕಾಲೆ ಮಾಡ್ತಾರೆ ಇತ್ತೀಚೆಗೆ, ಬೆತ್ತದ ಉಯ್ಯಾಲೆ, ಬೆತ್ತದ ಟೇಬಲ್ಲು ಮಾಡೋರು ಸೃಷ್ಟಿ ಮೇಲೆ ಇದು ಅವರ ಸೃಜನಶೀಲತೆ ಮೇಲೆ ಆಗುತ್ತೆ. ತುಂಬ ಇದು ನ್ಯಾಚುರಲ್ ಬಣ್ಣ ಇದೆ ನೋಡಿ ಇದಕ್ಕೆ. ಹಾಗೆ ಇದರಲ್ಲಿ ತೆಳುಗ್ ಬಂದಿದ್ದು ಗಳ ಆಗಿ ಉಪಯೋಗಿಸ್ತಾರೆ ಇದನ್ನ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನಗೆ ಗೊತ್ತಿರುವಂಥ ಈ ಒಂದು ಬ್ಯಾಂಬೂ ಟ್ರೀನ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ಕೊಟ್ಟಿದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you so much ಹೇಳ್ತಿದ್ದೀನಿ. ಎಲ್ಲ ಬರ್ತಾ ಇದೆ. ಎಷ್ಟು ಸೃಷ್ಟಿ ನೇಚರಲ್ಲಿರುವಂಥದ್ದು ಎಷ್ಟು ಮನುಷ್ಯನಿಗೆ, ಎಷ್ಟು ನೇಚರಿಗೆ ಒಂದು ಉಪಯುಕ್ತ ಆಗೋದಲ್ಲದೆ ಒಂದು ಜನಜೀವನಕ್ಕೂ ಎಷ್ಟು ಉಪಯುಕ್ತ ಆಗುತ್ತೆ ನೋಡಿ.